Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಸ್ಪೆಷಲಾಗಿ ರವಾ ಉಂಡೆ ಹ್ಯಾಂಗೆ ಮಾಡ್ಕೊಳ್ಳೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಈಜಿ ಒಳಗೆ ಪಾಕ ಕಡಿಮೆ ತೊಗೊಂಡು ಹ್ಯಾಂಗೆ ಮಾಡೋದು ಪರ್ಫೆಕ್ಟಾಗಿ ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಭಾಳ ಮೆತ್ತಗೆ ಭಾಳ ಚಲೋ ಆಕಾವ ನೋಡಿರಿ. ಎಲ್ಲರೂ ಟ್ರೈ ಮಾಡ್ರಿ ಒಮ್ಮೆ, ಮಸ್ತಾಗಿ ಬರ್ತಾವೆ. ಯಾವುದು ರವಾದುಂಡೆ ಮಾಡ್ಲಿಕ್ಕೆ ಬರಲ್ಲ, ಕೆಡ್ತಾವ ಅಂತಾರಲ್ರಿ, ಏನು ಕೆಡಂಗಿಲ್ಲ ಏನಿಲ್ಲ. ಈ ಥರ ಮಾಡ್ಕೋರಿ, ಭಾಳ ಮೆತ್ತಗೆ ಭಾಳ ಚಲೋ ಆಕಾವ ನೋಡಿರಿ. ಅದಕ್ಕೆ ಪಾಕ ಹೆಂಗೆ ಮಾಡೋದು ಏನಂಥೇಳಿ ಎಲ್ಲ ಅಳತಿ ಹೇಳ್ಕೊಡ್ತೀನಿ ರೀ. ಅದೇ ಥರನಾಗ ಮಾಡಿರಿ, ಮಸ್ತಾಗಿ ರವಾದುಂಡೆ ರೆಡಿ ಆಕಾವ ನೋಡಿರಿ. ಈಗ ಶ್ರೀಶೈಲಕ್ಕೆ ಹೋಗತ್ತಾರ, ಅದ್ರ ಸಲುವಾಗಿ ಮೆತ್ತಗೆ ಮಾಡ್ತೀವ ಮಾಡೋಣ ಮಾಡಾತ್ತೀನಿ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಭಾಳ ಮೆತ್ತಗೆ ಆಕಾವ ನೋಡಿರಿ, ಭಾಳ ಚಲೋ ಆಕ್ಕವು. ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳ್ಕೊಳ್ಳೋಣ್ರಿ. ಮನೆಯೊಳಗೆ ಮಾಡಿರೋ ತುಪ್ಪ ಹಾಕಿ ಕಟ್ಟಿದ್ರೆ ಭಾರಿ ಮಸ್ತಾಗಿ ಘಮ ಘಮ ವಾಸ ಬರ್ತಾವೆ ನೋಡಿರಿ. ಅಷ್ಟು ಮೆತ್ತಗೆ ಅಷ್ಟು ಚಲೋ ಆಕ್ಕವು. ಹೆಚ್ಚಿಗೆ ತುಪ್ಪ ಹಾಕಿ ಕಟ್ಕೊಂಡೇವು ಅಂದ್ರೆ ಭಾಳ ಮೆತ್ತಗೆ ಭಾಳ ಚಲೋ ಆಕ್ಕಾವ ನೋಡಿರಿ, ಮಸ್ತ್ ಆಕ್ಕಾವ್ರಿ. ಇವು ಆರೋಗ್ಯಕ್ಕೂ ಭಾಳ ಚಲೋ ನೋಡಿರಿ ರವಾದುಂಡೆ. ದಿನ ಒಂದು ಮಕ್ಳು ತಿಂದ್ರೆ ಚಲೋ ನೋಡಿರಿ ಆರೋಗ್ಯಕ್ಕೆ. ಅದ್ರ ಸಲುವಾಗಿ ಇಂಥವು ಮನೆಯೊಳಗನ ಮಾಡಿಟ್ಟೇವು ಅಂದ್ರೆ ಮಕ್ಕಳಿಗೆ ಅದು ಎಲ್ಲ ಆರೋಗ್ಯಕ್ಕೆ ಭಾಳ ಚಲೋ ನೋಡಿರಿ. ಅದ್ರ ಸಲುವಾಗಿ ಹ್ಯಾಂಗೆ ಮಾಡೋದು ಅಂಥೇಳಿ ಈಗ ತಿಳ್ಕೊಳ್ಳೋಣ್ರಿ. ಪ್ಲೀಸ್ ಈ ವಿಡಿಯೋ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಈಗ ರವಾ ಒಂದು ಗ್ಲಾಸ್ ರವಾ ಹಾಕ್ಕೊಂಡಿನಿ ನೋಡಿರಿ. ಒಟ್ಟು 2.5 ಗ್ಲಾಸ್ ರವಾ ಹಾಕೋತೀನಿ ನೋಡಿರಿ ನಾನು. ಅದನ್ನು ಸ್ವಲ್ಪ ತುಪ್ಪ ಹಾಕಿ ಭಾಳ ಹುರ್ಕೊಬಾರ್ದ್ರಿ, ಸ್ವಲ್ಪಷ್ಟೇ ಬಿಸಿ ಆಗಂಗೆ ಹುರ್ಕೋಬೇಕು ನೋಡಿರಿ. ಸ್ವಲ್ಪ ಬಿಳಿ ಎಳ್ಳುಗತೆ ಹಾಕಾವಲ್ರಿ, ಆ ಟೈಪ್ ಆದ್ರೆ ಆಯ್ತು ನೋಡಿರಿ. ಸ್ವಲ್ಪ ಚಂದಾಗೆ ಹೊತ್ತಲಾರ್ದಂಗೆ ವೈಟೇ ಇರ್ಬೇಕು ರೀ, ಆದ್ರೆ ಎಳ್ಳು ಅದ್ರ ಗತೆ ಇರ್ಬೇಕು ನೋಡಿರಿ. ಅವು ಕಸ್ಕಸಿ ಹಾಕಾವಲ್ರಿ, ಕಸ್ಕಸಿ ಟೈಪ್ ಕಾಣ್ಬೇಕು ಅವು, ಆ ಟೈಪ್ ಆದ್ರೆ ಆಯ್ತು ನೋಡಿರಿ. ತುಪ್ಪ ಹಾಕಿ ಸ್ವಲ್ಪ ಸಣ್ಣಗೆ ಗ್ಯಾಸ್ ಹಚ್ಚಿ ಸ್ವಲ್ಪ ಇದ್ರಾಗ ಸಣ್ಣ ಉರಿಲೇನೆ ಏನದ ಚೆಂದಾಗೆ ಹುರ್ಕೋಬೇಕು ನೋಡಿರಿ. ಇವತ್ತರನ್ನ ಸ್ವಲ್ಪ ಹೆಚ್ಚಿಗೆ ತುಪ್ಪ ಹಾಕಿ ಚೆಂದಾಗಿ ಹುರಿಬೇಕು ರೀ. ಎಷ್ಟು ಚಂದ ಹುರಿತೀವಿ ಅಷ್ಟು ಚಂದ ಉಂಡೆಗಳು ಭಾಳ ಘಮ ಘಮ ಅಷ್ಟು ಚಂದ ವಾಸ ಬರ್ತಾವೆ ನೋಡಿರಿ, ಅಷ್ಟು ಮಸ್ತ್ ಆಕ್ಕವು. ಹೊತ್ತು ಬಾಡದ್ರಿ ಅವು ಎಳ್ಳುಗತೆ ಆಗಬೇಕು, ಚೆಂದಾಗೆ ಬೆಚ್ಚಗೆ ಮಾಡ್ಬೇಕು ನೋಡಿರಿ ರವೆ. ಸಣ್ಣ ಗ್ಯಾಸ್ ಸಣ್ಣಗೆ ಇಟ್ಟು ಭಾಳ ಹೊತ್ತಿದ್ವು ಅಂದ್ರೆ ಅವು ಕೆಂಪಾಗಿ ಉಂಡೆಗಳು ಮೆತ್ತಗಾಗಂಗಿಲ್ಲ, ಚಲೋ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಹೊತ್ತಲಾರ್ದಂಗೆ ಸ್ವಲ್ಪ ತುಪ್ಪ ಹಾಕಿ ಬರೀ ಬಿಸಿ ಮಾಡ್ದಂಗೆ ಮಾಡ್ಬೇಕ್ರಿ. ಅವು ಎಲ್ಲ ಪ್ರತಿಯೊಂದು ಕಾಳುಗಳು ಎಳ್ಳಾಗರ್ಗತೆ ಅನಿಸ್ಬೇಕು ನೋಡ್ರಿ ಅವು. ಚೆಂದಾಗಿ ಹುರ್ಕೋಬೇಕ್ರಿ. ನಾವು ಚಲೋತ್ನಾಗ ಹುರ್ಲಿಕ್ಕಂದ್ರೆ ಉಂಡೆಗಳು ರವೆ ಗಟ್ಟಿ ಆಕ್ಕತ್ರಿ, ಅದು ಬಾಯಾಗ ಹೊಳ್ಳಾಗಂಗಿಲ್ಲ ರೀ ರವಾಗಳು. ಅದ್ರ ಸಲುವಾಗಿ ಚಲೋತ್ನಾಗ ನಾವು ಬೆಚ್ಚಗೆ ಮಾಡ್ಕೋಬೇಕು ಅವಕ್ಕರ್ನ.
ಎಲ್ಲಾದರೂ ಊರಿಗೆ ಅದು ಹೊಂಟೀವಂದ್ರೆ ಈ ರವಾ ಉಂಡೆ ಮಾಡ್ಕೊಂಡ್ರೆ ಮೆತ್ತಗೆ ಚಲೋ ಇರ್ತಾವೆ ನೋಡ್ರಿ. ಒಂದು 15 ಜನ ಎಲ್ಲ ಗಾಡಿ ಮಾಡಿಕೊಂಡು ಶ್ರೀಶೈಲಕ್ಕೆ ಹೊಂಟಾರ ನೋಡ್ರಿ. ಬೇಸಿಗೆ ಕಾಲದಾಗ ಈಗ ಯುಗಾದಿ ಸಮಯದಾಗ ಎಲ್ಲರೂ ಪಾದಯಾತ್ರೆ ಹೋಗ್ತಾರ್ರಿ. ಎಲ್ಲರೂ ಮನೆಯವ್ರೇ ಅದಾರ ನೋಡ್ರಿ. ನಮ್ಮ ಮಾಮಾರ ಮಕ್ಕಳು, ಆಮೇಲೆ ನಮ್ಮ ಅಕ್ಕಾರು ಎಲ್ಲರೂ ಭಾಳ ಮಂದಿ ಹೊಂಟಾರ್ರಿ. ನನಗೂ ಬಾ ಅಂತ ಹೇಳಿದರು. ನಮ್ಗೆ ಮತ್ತು ಈ ಟೈಮ್ದಾಗ PUC exam, ಆಮೇಲೆ SSLC exam ಇರ್ತಾವಲ್ರಿ ಮನೆಯೊಳಗೆ, ಅವರು ಡ್ಯೂಟಿಗೆ ಅದು ಹೋಗಿರ್ತಾರೆ. ಅದು ನಮಗೆ ಈ ಸಮಯದಾಗ ಹೋಗ್ಲಿಕ್ಕೆ ಆಗಂಗಿಲ್ಲ ನೋಡ್ರಿ. ಅವರು ಒಂದು ವಾರಗಟ್ಟಲೆ ಹೋಗ್ತಾರೆ. ಅಷ್ಟೆಲ್ಲ ದಿನ ನಮ್ಮ ಮನೆ ಬಿಟ್ಟು ಹೋಗ್ಲಿಕ್ಕೆ ನಡೆಯಂಗಿಲ್ಲ ರೀ. ಅದ್ರ ಸಲುವಾಗಿ ಅವರೆಲ್ಲ ಹೊಂಟಾರ್ರಿ. ನಮ್ಮ ಅಣ್ಣಾರದು 15 ವರ್ಷ ಆಯ್ತು ನೋಡ್ರಿ ಅವ್ರು ನಡ್ಕೋತ ಹೊಂಟು. ಈಗ ನಮ್ಮ ತಂಗಿಯವರು 2 ವರ್ಷ ಮುಗೀತು, ಇದು 3ನೇ ವರ್ಷ ರೀ. ಅವರು ಪಾದಯಾತ್ರೆ ನಡ್ಕೋತನೇ ಹೋಗ್ತಾರೆ ನೋಡ್ರಿ. ಆರಾಮಾಗಿ ಅವರೆಲ್ಲರೂ ಹೋಗಿ ಬರಲ್ರಿ. ನಾವೇನದ ಈ ರವಾ ಉಂಡೆ ಮಾಡ್ಲಿಕ್ಕತ್ತೀನಿ ನೋಡ್ರಿ ಅವ್ರ ಸಲುವಾಗಿ, ಅದ್ರ ಸಲುವಾಗಿ ಮಾಡಿ ಕಟ್ಬೇಕಂತ ಹೇಳಿ ಕಟ್ಟಾತೀನಿ ನೋಡ್ರಿ. ಈಗ ಚಲೋತ್ನಾಗ ಹುರಿದಾಯ್ತು ನೋಡ್ರಿ. ಈಗ ಪಾಕ ಮಾಡ್ಕೊಳ್ಳೋಣ್ರಿ. ಇನ್ನು 2.5 ಗ್ಲಾಸ್ ರವಾ ತೊಗೊಂಡಿನಲ್ರಿ. ಈಗ ಸಕ್ಕರೆ ಏನದ 2 ಗ್ಲಾಸ್ ತೊಗೋತೀನಿ ನೋಡ್ರಿ. ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕೋಬೇಕ್ರಿ. ಈಗ 2.5 ಗ್ಲಾಸ್ ರವಕ್ಕೆ 2 ಗ್ಲಾಸ್ ಸಕ್ಕರೆ ಹಾಕೊಂಡು ನೋಡ್ರಿ. ಅಷ್ಟೇ ಬರೋಬ್ಬರಿ ಹಾಕದ್ರಿ. ಭಾಳ ಹಾಕಿದ್ರೆ ಭಾಳ ಸ್ವೀಟ್ ಹಾಕದ್ರಿ, ಅದು ಭಾಳ ಪಾಕ್ ಪಾಕ್ ಅನಿಸ್ತೈತಿ. ಅದ್ರ ಸಲುವಾಗಿ ನಾವು ಸ್ವಲ್ಪ ಸಕ್ಕರೆನ ಕಡಿಮೆನೇ ಹಾಕೋಬೇಕ್ರಿ. ಅರ್ಧ ಗ್ಲಾಸ್ ಕಡಿಮೆ ಹಾಕಿ ನೋಡ್ರಿ ನಾನು ಸಕ್ಕರೆನ. ಈಗ ಅದು ಸಕ್ಕರೆ ಎಷ್ಟು ತೊಯ್ತದಲ್ಲ ಅಷ್ಟು ನೀರು ಹಾಕ್ಬೇಕ್ರಿ. ಮ್ಯಾಗ ಸ್ವಲ್ಪ ನೀರು ಸ್ವಲ್ಪ ನಿಂದಿರ್ಬೇಕು ನೋಡ್ರಿ. ಅಷ್ಟು ಅರ್ಧ ಗ್ಲಾಸ್ ತಟ್ಟು ನೀರು ಹಾಕೊಂಡು ನೋಡ್ರಿ ನಾನು. ಪಾಕ ಭಾಳ ತೊಗೋಬಾರ್ದ್ರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಳ್ಳೋಣ್ರಿ. ಚಲೋತ್ನಾಗ ಸಕ್ಕರೆ ಎಲ್ಲ ಮಿಕ್ಸ್ ಆಗಬೇಕು. ಚೆಂದಾಗಿ ಕೈ ಬಿಡಲಾರ್ದೆ ಸಕ್ಕರೆ ಒಟ್ಟು ಕರಗುವಂಗೆ ತಿರುಗಿಸ್ಬೇಕು ನೋಡ್ರಿ. ಈಗ ಪಾಕ ಬರತೈತೆ ನೋಡ್ರಿ. ಈಗ ಪಾಕ ಅಂದ್ರೆ ಒಂದು ಎಳೆ ಪಾಕ ಅದು ಏನು ಹಾಗೆ ನೋಡಬಾರ್ದು ನೋಡ್ರಿ. ಸ್ವಲ್ಪ ಭಾಳ ಜಿಗಿಟಾಗಿ ಕೈಗೆ ಹತ್ತಾಕತ್ತಂದ್ರೆ ಅಷ್ಟು ಆಯ್ತು ನೋಡ್ರಿ. ಭಾಳ ಪಾಕ ತೊಗೊಂಡಿವಂದ್ರೆ ಉಂಡೆಗಳು ಭಾಳ ಗಟ್ಟಿ ಆಕ್ಕ ನೋಡ್ರಿ. ಒಂದು ಸ್ವಲ್ಪ ಇದರಿಂದ ನೊರಿಗತೆ ಕೂತ್ರೆ ಆಯ್ತು ನೋಡ್ರಿ. ಪ್ಲೇಟ್ನೊಳಗೆ ನೀರೊಳಗೆ ನೋಡಿದ್ರೆ ಕೈಯೊಳಗಿಂದ ಸ್ವಲ್ಪ ಜಿಗು ಜಿಗಿಟ್ ಹತ್ಬೇಕು ರಟ್ಟೆ. ಒಂದು ಎಳೆ ಪಾಕ ಏನು ಬರಬಾರ್ದು, ಅದಕ್ಕಿಂತ ಕಡಿಮೆ ಪಾಕ ಬಂದ್ರೆ ಸಾಕು ನೋಡ್ರಿ. ಒಂದು ಎಳೆ ಪಾಕ ಆತರಲ್ರಿ, ಅದಕ್ಕಿಂತ ಕಡಿಮೆನೇ ಬಂದ್ರೆ ಸಾಕು. ಭಾಳ ಪಾಕ ತೊಗೊಂಡ್ರೆ ಬಿರುಸಾಕವ್ರಿ ಉಂಡೆ. ಅದು ರವೆ ಏನದ ನೀರು ದವಡೆ ಹೀರ್ಕೋತೈತಿ. ಭಾಳ ಪಾಕ ಬರ್ಲಿಕ್ಕೂ ನಡಿತೈತೆ ರೀ. ಉಂಡೆಗಳು ಚಲೋ ಆಕಾವ ಮೆತ್ತಗೆ. ಪಾಕ ಭಾಳ ತೊಗೊಬಾರ್ದು ನೋಡ್ರಿ. ಬರೀ ಜಿಗಟ್ ಜಿಗಟ್ ಹತ್ತಬೇಕು ಕೈಗೆ, ಅಷ್ಟಾದ್ರೆ ಸಾಕು ನೋಡ್ರಿ. ಪರ್ಫೆಕ್ಟಾಗಿ ಆಗಿರ್ತೈತೆ ನೋಡ್ರಿ. ಉಂಡೆಗಳು ಮಸ್ತ್ ಮೆತ್ತಗೆ ಆಕ್ಕವು. ಸ್ವಲ್ಪ ಪೂರಾ ಆರಿಂದ ಕಟ್ಟಿದ್ರು ನಡಿತೈತೆ ರೀ. ಅದೇನು ಬಿಸಿದೇ ಇದ್ದಾಗ ಕಟ್ಟಬೇಕು, ಇದು ಆಕತಿ ಆಣ ಬಿರುಸಾಕದೇನು ಇಲ್ಲ. ಬಿಟ್ಟು ಪೂರಾ ತಣ್ಣಗಂಗಿಂದ ಕಟ್ಬೇಕು ನೋಡ್ರಿ.
ಉಂಡೆಗಳನ್ನ. ಮಸ್ತಾಗಿ ಉಂಡೆ ಆಕ್ಕವು ನೋಡ್ರಿ. ಇಷ್ಟು ಅಷ್ಟೇ ಆದ್ರೆ ಆಯಿತು. ಒಂದು ಎಳೆ ಪಾಕ ಬರೋದೇನು ಬೇಡ, ಕೈಗೆ ಸ್ವಲ್ಪ ಜಿಗು ಜಿಗಟು ಹತ್ಬೇಕಷ್ಟೇ ನೋಡ್ರಿ. ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಜಿಗಟು ಐತೆ ಹತ್ತಂದ್ರೆ ಕೈಗೆ ಪಾಕ ಆಗಿರ್ತೈತಿ. ಈಗ ಒಂದೆರಡು ಸ್ಪೂನ ತುಪ್ಪ ಹಾಕೊಳತ್ತೀನಿ ನೋಡ್ರಿ, ಅಂದ್ರೆ ಮೆತ್ತಗೆ ಹಾಕವು. ಈಗ ಪಾಕನ್ಯಾಗ ಒಂದೆರಡು ಸ್ಪೂನ್ ಹಾಕೊಂಡಿನಿ, ಹುರಿಯುವಾಗ ಹಾಕೊಂಡಿನಿ ರೀ ರವೆ ಜೋಡಿ. ಮತ್ತು ಈಗೊಂದು 2 ಸ್ಪೂನ್ ಹಾಕೋರಿ, ಮಸ್ತ್ ಮೆತ್ತಗೆ ಹಾಕವು ನೋಡ್ರಿ ಉಂಡೆಗಳು. ಒಂದು ಅರ್ಧ ಸ್ಪೂನ ಏಲಕ್ಕಿ ಪೌಡ್ರ್ ಹಾಕೊಂಡಿನಿ ನೋಡ್ರಿ ಅದ್ರಾಗ. ಭಾಳ ಚಲೋ ಆಕಾವ್ರಿ ಉಂಡೆ. ಒಮ್ಮೆ ಟ್ರೈ ಮಾಡಿರಿ, ಮನೆಯೊಳಗೆ ಮಾಡಿಟ್ಟೇವು ಅಂದ್ರೆ ದಿನ ಮಕ್ಳು ತಿಂತಾವು, ಮಸ್ತ್ ಆಕಾವ ನೋಡ್ರಿ ರವಾದ ಉಂಡೆ. ಸ್ವಲ್ಪ ಸ್ವಲ್ಪ ಮಾಡಿ ನೋಡ್ಕೋಬೇಕ್ರಿ, ಆಮೇಲೆ ತಾನೇ ಎಲ್ಲ ಬರ್ತಾವೆ ನೋಡ್ರಿ. ಈ ಪಾಕ ಜಿಗಟ್ ಜಿಗಟ್ ಹತ್ತೈತ್ರಿ. ಈಗ ರವೆ ಹಾಕೋತೀನಿ ನೋಡ್ರಿ. ಗ್ಯಾಸ್ ಬಂದ್ ಮಾಡೀನಿ ರೀ, ರವೆ ಹಾಕೊಳತ್ತೀನಿ ನೋಡ್ರಿ. ಈಗ ಹಾಕಿ ಚೆಂದಾಗೆಲ್ಲ ಮಿಕ್ಸ್ ಮಾಡಿ ಮ್ಯಾಗ ಮುಚ್ಚಿಡ್ಬೇಕ್ರಿ. ಅದೆಲ್ಲ ಸ್ವಲ್ಪ ಉಮ್ಗೊಯ್ದಂಗೆ ಆಗಿ ಚೆಂದಾಗಿ ಹಾಕಾವ ನೋಡ್ರಿ ಉಂಡೆ. ಪೂರಾ ತಣ್ಣಗಾಗಿಂದ ಕಟ್ಬೇಕು ನೋಡ್ರಿ. ಅದೇನು ಬಿರುಸಾಗಂಗಿಲ್ಲ ಏನಿಲ್ಲ, ಎಲ್ಲ ಮಸ್ತ್ ಹಾಕಾವ ನೋಡ್ರಿ ಉಂಡೆ. ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಪೂರಾ ಆರು ತನಕ ಬಿಡ್ಬೇಕ್ರಿ. ಈಗೆಲ್ಲ ಆರೇದು ನೋಡ್ರಿ. ಈಗ ಪೂರಾ ತಣ್ಣಗಾಗ್ಯದ. ಈಗಿಂದ ಉಂಡೆ ಕಟ್ಕೋತೀನಿ ನೋಡ್ರಿ. ಈಗ ನೋಡ್ರಿ ಎಷ್ಟು ಮೆತ್ತಗೆ ಅನಿಸ್ತದ, ಆಮೇಲೆ ಎಷ್ಟು ಉದುರು ಆಕತ್ ನೋಡ್ರಿ ತಾನೇ. ಪೂರಾ ತಣ್ಣಗಾಗ್ಯದ್ರಿ ಅದು. ಅದಿಷ್ಟು ಮೆತ್ತಗಿದ್ದು ಒಮ್ಮೆ ಗಟ್ಟಿ ಆಕತ್ ನೋಡ್ರಿ ಆಮ್ಯಾಗ. ಆದ್ರೆ ಮೆತ್ತಗೆ ಇರ್ತೈತೆ ರೀ, ಕೈಯೊಳಗೆ ಕಟ್ಟು ಹೊತ್ನ್ಯಾಗ ಕಣ್ಣಿಗೆ ಏನದ ಉದುರ್ಗತೆ ಅನಿಸ್ತತ್ರಿ ಅದು. ಈಗ ನೋಡ್ರಿ ಎಷ್ಟು ಇದು ಆಕತ್ತದ. ಚಂದ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೋತೀನಿ ರೀ. ಈಗ ನೋಡಿ, ಮೀಡಿಯಮ್ ಸೈಜ ಉಂಡೆ ಕಟ್ಕೋಬೇಕ್ರಿ. ಈಗ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಕಟ್ಕೋಬೋದು. ನಾ ಮೀಡಿಯಮ್ದಾಗ ಸಣ್ಣ ಸಣ್ಣ ನೋಡಿ ಒಂದೇ ಇದ್ರ ಮ್ಯಾಗ ಕಟ್ಟಾತೀನಿ ನೋಡಿರಿ. ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ ದಂಡಿದೆಲ್ಲ. ಇಷ್ಟು ಮೆತ್ತಗಿದ್ದು ಒಮ್ಮೆ ರವೆ ಎಲ್ಲ ಉದುರಾಕತ್ ನೋಡ್ರಿ. ಈಗ ಉಂಡೆ ಕಟ್ಟೋಟಿಗೆ ರವೆ ಎಲ್ಲ ಉದುರಾಗಕ್ಕೆ ಬರ್ತೈತ್ರಿ ಅದು. ಎಷ್ಟು ಆಗ್ತದ ಅಷ್ಟು ಬಿರುಸು ಆಕತ್ರಿ ಅದು. ಉಂಡೆ ಮಾತ್ರ ಬಾಯಿ ಒಳಗೆ ಭಾಳ ಮೆತ್ತಗಿರ್ತಾವೆ ರೀ. ನೋಡಿರಿ, ಕೈಗೆ ಹತ್ತಾತದಿಲ್ಲ ರೀ, ಆಮೇಲೆ ಒಮ್ಮೆ ಉದುರು ಆಗ್ಬಿಡ್ತದೆ ನೋಡ್ರಿ, ಅಷ್ಟು ಇದು ಆಕತಿ. ರವಾಗಳು ಏನು ದೊಡ್ಡ ನೀರು ಮತ್ತು ಪಾಕ ಇಂಗಿಸ್ಕೊತದ್ರಿ ಅದು. ಸ್ವಲ್ಪ ಕಡಿಮೆ ಪಾಕ ತೊಗೊಂಡ್ರೆ ಬರೋಬ್ಬರಿ ಇರ್ತೈತ್ರಿ ಅದು. ಮೀಡಿಯಮ್ ಸೈಜ ಕಟ್ಟಾತೀನಿ ನೋಡ್ರಿ ನಾನು. ಸ್ವಲ್ಪ ಮನಕ್ಕೆ ತೊಗೊಂಡೀನಿ ರೀ, ಒಂದೊಂದು ಮನಕ್ಕೆ ಹಾಕಿ ಕಟ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಉದುರು ಆಯ್ತು ನೋಡ್ರಿ ಇದು. ಕೈಗೆ ಉಂಡೆ ಕಟ್ಟಾಕ ಮೆತ್ತಗೆ ಐತ್ರಿ ನೋಡಿ, ಇದ್ರಿಗೆ ನೋಡ್ಲಿಕ್ಕೆ ಉದುರಾಗ್ಯದಲ್ಲ ಬಿರುಸಾಗ್ಯದ ಅನಿಸ್ತೈತಿ, ಖರೆ ಅಷ್ಟು ಮೆತ್ತಗಾಗ್ಯದ ರೀ. ಇದು ಒಂದು ವಾರ ತನಕ ಉಂಡೆ ಇಟ್ಕೊಂಡು ತಿನ್ಬೋದು ನೋಡ್ರಿ, ಏನು ಕೆಡೋದಿಲ್ಲ ಏನಿಲ್ಲ. ಎಲ್ಲವಕ್ಕೂ ಒಂದೊಂದು ಮನಕ್ಕೆ ಹಾಕಿ ಚೆಂದಾಗಿ ಕಟ್ಟಿಟ್ಕೊಂಡು ಬಿಡತ್ತೀನಿ ನೋಡ್ರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ಲೀಸ್ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ಸಪೋರ್ಟ್ ಮಾಡಿರಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿರಿ. ನೋಡಿರಿ, ಎಲ್ಲ ಉಂಡೆ ಕಟ್ಕೊಳತ್ತೀನಿ ನೋಡ್ರಿ ಈಗ.
ಕೈಯಾಗ ಭಾಳ ಮೆತ್ತಗದ್ರಿ, ಹಂಗೆ ನೋಡ್ಲಿಕ್ಕೆ ಹಂಗೆ ಅನಿಸ್ತದ, ಉದುರಾಗ್ಯದಲ್ಲ ಅಂತ ಅನಿಸ್ತೈತೆ ಖರೆ. ಉಂಡೆ ಮೆತ್ತಗದ್ರಿ, ಹಿಟ್ಟು ಇದ್ರಗತೆ ಕಟ್ಟಾಕ ಭಾಳ ಆರಾಮ ಅದ ನೋಡ್ರಿ. ಬಿರುಸಾಗಂಗಿಲ್ಲ ರೀ ಒಟ್ಟು ಉಂಡೆಗಳು. ಒಂದು ವಾರ ತನಕನೂ ಅಷ್ಟು ಮೆತ್ತಗಿರ್ತಾವೆ ನೋಡ್ರಿ. ಸ್ವಲ್ಪ ಹೆಚ್ಚಿಗೆ ತುಪ್ಪ ಹಾಕಿ ಕಟ್ಬೇಕು ರೀ, ಮಸ್ತ್ ಆಕ್ಕಾವ ನೋಡ್ರಿ. ಅಂಗಡಿ ಒಳಗೆ ಅವು ಇವು ತಂದು ತಿನ್ನೋಕ್ಕಿಂತ ಇಂಥ ಮನ್ಯಾಗ ಮಾಡ್ಕೊಂಡೇವು ಅಂದ್ರೆ ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಮೆತ್ತಗೆ ಮಾಡಿ ಮಾಡಿ ಕಟ್ಬಿಡ್ಬೇಕು ನೋಡ್ರಿ. ಕೈಯಾಗ ಅಷ್ಟು ಚಂದ ಬರ್ತದೆ ನೋಡ್ರಿ ಮೆತ್ತಗೆ. ಉಂಡೆ ಕಟ್ಲಿಕ್ಕೆ ಏನೂ ತ್ರಾಸಿಲ್ಲ, ಅಷ್ಟು ಚಲೋ ಆಕ್ಕದ ನೋಡ್ರಿ. ಭಾಳ ಮೆತ್ತಗಿರ್ತದೆ, ಏನೂ ತ್ರಾಸಿಲ್ಲ ನೋಡ್ರಿ. ಪರ್ಫೆಕ್ಟಾಗಿ ಮಾಡ್ಕೊರಿ. ಈ ಥರ ಮಾಡ್ಕೊಂಡ್ರಿ ಅಂದ್ರೆ ಮಸ್ತ್ ಬರ್ತಾವೆ ನೋಡ್ರಿ ಉಂಡೆ. ಭಾಳ ಮೆತ್ತಗೆ ಭಾಳ ಚಲೋ ಆಕಾವ್ರಿ. ಒಮ್ಮೆ ಆದರೂ ಟ್ರೈ ಮಾಡಿರಿ, ಮನೆಯೊಳಗೆ ಮಾಡ್ಕೊಳ್ಳೋದು ಭಾಳ ಚಲೋ ನೋಡ್ರಿ. ಚೆಂದಾಗಿ ತಿಕ್ಕಿ ತಿಕ್ಕಿ ಎಲ್ಲ ಮೆತ್ತಗೆ ಮಾಡಿ ಚಂದ ಕಟ್ಕೋಬೇಕ್ರಿ ಎಲ್ಲ ಉಂಡೆಗಳನ್ನ. ರೆಡಿ ಆದ ನೋಡ್ರಿ ಎಲ್ಲ ಉಂಡೆಗಳು. ನೀವು ಒಮ್ಮೆ ಆದರೂ ಟ್ರೈ ಮಾಡಿರಿ, ಭಾಳ ಮೆತ್ತಗೆ ಭಾಳ ಚಲೋ ಆಕಾವ ನೋಡ್ರಿ. ನೋಡ್ರಿ ಅಷ್ಟು ಮೆತ್ತಗಾಗ್ಯಾವು, ಒಟ್ಟು ಬಿರುಸಾಗಂಗಿಲ್ಲ ರೀ. ಒಂದು ವಾರ ತನಕನೂ ಆರಾಮಾಗಿ ಎಲ್ಲರೂ ಪ್ರವಾಸಕ್ಕೆ ಹೋದ್ರೆ ಮಾಡ್ಕೊಂಡು ಹೋಗ್ಬೋದು ನೋಡ್ರಿ. ನಿಮ್ಮ ಮುಂದೆ ರವಾದ ಉಂಡೆಯನ್ನು ಒಡೆದು ತೋರ್ಸಾತಿ ನೋಡ್ರಿ, ಅಷ್ಟು ಮೆತ್ತಗಾಗ್ಯಾವ ನೋಡ್ರಿ, ಭಾಳ ಮೆತ್ತಗಾಗ್ಯಾವ ರೀ. ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಎಲ್ಲರೂ ಟ್ರೈ ಮಾಡಿರಿ ಒಮ್ಮೆ ಆದರೂ. ಹೇಗೆ ಬಂದು ಅಂಥೇಳಿ ಕಮೆಂಟ್ ಮಾಡಿರಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೂ ಧನ್ಯವಾದ ರೀ.